ಶಿರಸಿ ನಗರಸಭೆ ವ್ಯಾಪ್ತಿಯಲ್ಲಿ ಇತ್ತೀಚೆಗೆ ನಡೆದ ಹಗರಣಗಳ ಕುರಿತು ವಿಶೇಷ ಸಭೆ ನಡೆಸುವಂತೆ ನಗರಸಭೆ ಕಾಂಗ್ರೆಸ್ ಸದಸ್ಯರು ನೀಡಿದ ನೋಟಿಸ್ಗೆ ಸ್ಪಂದಿಸದ ಹಿನ್ನೆಲೆಯಲ್ಲಿ ಸದಸ್ಯರು ಅಧ್ಯಕ್ಷರನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ನಗರಸಭೆ ವ್ಯಾಪ್ತಿಯಲ್ಲಿ ನಡೆದ ಪೈಪ್ ಕಳ್ಳತನ, ಲೋಕಾಯುಕ್ತ ದಾಳಿ ಸೇರಿದಂತೆ ಪ್ರಸಕ್ತ ವಿದ್ಯಮಾನಗಳ ಕುರಿತು ಚರ್ಚಿಸಲು ವಿಶೇಷ ಸಭೆ ನಡೆಸುವಂತೆ ಕಾಂಗ್ರೆಸ್ ನಗರಸಭೆ ಸದಸ್ಯರು ಒತ್ತಾಯಿಸಿದರು. ಈ ಕುರಿತು 11 ಸದಸ್ಯರು ನಗರಸಭೆ ಅಧ್ಯಕ್ಷರಿಗೆ ನೋಟಿಸ್ ನೀಡಿದ್ರು. ಆದರೆ ಸಭೆಯನ್ನು ಕರೆಯದೆ ನೋಟಿಸ್ಗೂ ಸ್ಪಂದಿಸದ ನಗರಸಭೆ ಅಧ್ಯಕ್ಷರನ್ನ ಬುಧವಾರ ಸದಸ್ಯರು ತರಾಟೆಗೆ ತೆಗೆದುಕೊಂಡರು. ನಗರಸಭೆಯ ವಿರೋಧ ಪಕ್ಷದ ನಾಯಕ ಪ್ರದೀಪ್ ಶೆಟ್ಟಿ ನೇತೃತ್ವದಲ್ಲಿ ಕಾಂಗ್ರೆಸ್ ಸದಸ್ಯರ ನಿಯೋಗ ಬುಧವಾರ ನಗರಸಭೆಯಲ್ಲಿ ಅಧ್ಯಕ್ಷರನ್ನ ಭೇಟಿ ಮಾಡಿ ಪ್ರಶ್ನೆ ಮಾಡಿದ್ರು. ಈ ವೇಳೆ ಪ್ರದೀಪ್ ಶೆಟ್ಟಿ ಮಾತನಾಡಿ, ನಗರಸಭೆಯಲ್ಲಿ ಇತ್ತೀಚೆಗೆ ನಡೆದ ಪೈಪ್ ಕಳ್ಳತನ, ಲೋಕಾಯುಕ್ತ ದಾಳಿ ಸೇರಿದಂತೆ ಪ್ರಸಕ್ತ ವಿದ್ಯಮಾನಗಳ ಕುರಿತು ಚರ್ಚಿಸಲು 11 ಸದಸ್ಯರು ನೋಟಿಸ್ ನೀಡಿ 8 ದಿನಗಳು ಕಳೆದಿವೆ. ಆದರೂ ಸಹ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ನೋಟಿಸ್ ನೀಡಿದಾಗ ಸಭೆ ಕರೆಯಬೇಕು ಎಂದು ಮುನ್ಸಿಪಲ್ ನಿಯಮದಲ್ಲೂ ಉಲ್ಲೇಖವಿದೆ. ಆದರೂ ಸಭೆ ಕರೆಯದಿರುವುದು ತಪ್ಪು ಎಂದು ಆಕ್ರೋಶ ಹೊರಹಾಕಿದ್ರು.
ತುರ್ತು ಸಭೆ ಕರೆಯುವ ಉದ್ದೇಶ ಅಂದರೆ sirsi ನಗರಸಭೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ನಡೀತಿರುವ ಭ್ರಷ್ಟಾಚಾರ, ಲೋಕಾಯುಕ್ತ ದಾಳಿ, ಕೆಲವು ಪ್ರಕರಣಗಳಲ್ಲಿ ದಾಖಲಾಗಿರುವ ವಿಷಯಗಳನ್ನು ಆಧರಿಸಿ ನೀವು ಒಂದು ವಿಶೇಷ ಸಭೆ ಕರೀರಿ ಅಂತ ನಾವು ನೋಟಿಸ್ ಕೊಟ್ಟಿದ್ವಿ. ಮುನ್ಸಿಪಲ್ ಕಾಯ್ದೆ ಪ್ರಕಾರ ನೀವು ಒಂದು ವಾರದಲ್ಲಿ ಅದು ನೋಟಿಸಿಗೆ ವ್ಯವಸ್ಥೆ ಮಾಡಬೇಕು, ನೋಟಿಸಿನ ಪ್ರಕಾರ ಮೀಟಿಂಗಿಗೆ ವ್ಯವಸ್ಥೆ ಮಾಡಬೇಕಿತ್ತು. ಆದರೆ ಈವರೆಗೂ ಒಂದು ವಾರ ಆಗಿ ಇವತ್ತು 11ನೇ ದಿವಸದ 12ನೇ ದಿವಸ ಇಲ್ಲಿವರೆಗೆ ಮೀಟಿಂಗ್ ಕರೆದಿಲ್ಲ ನೀವು. ನಿಮ್ಮ ಉದ್ದೇಶ ಏನು? ಮೀಟಿಂಗ್ ಮುಂದೆ ಹಾಕುವ ಉದ್ದೇಶ ಏನು? ಅಥವಾ ಬೇಕಂತಾನೆ ಮೀಟಿಂಗ್ ಕರಿತಾ ಇಲ್ವೋ ಏನಂತ ನಮಗೆ ನೀವು ಇವತ್ತೇ ನಮ್ಗೆ ಹೇಳಬೇಕು. ಇಲ್ಲ ನಾವು ಕರೀದಿಲ್ಲ ಅಂದರೆ ಇಲ್ಲ, ತೊಂದರೆ ಇಲ್ಲ, ನಾವು ಅದಕ್ಕೆ ಮುಂದಿನ ಕ್ರಮ ಏನು ತಗೋಬೇಕು ಅದಕ್ಕೆ ನಾವು ಇವತ್ತೇ ಎಲ್ಲ ಸದಸ್ಯರು ರೆಡಿಯಾಗಿ ಬಂದೀವಿ. ನೀವು ನಮಗೆ ಅದಕ್ಕೆ ನಾವು ಮೀಟಿಂಗ್ಸ್ ಯಾಕೆ ಕರೀಲ್ಲ ಅನ್ನೋದು ಉತ್ತರ ನಿಮ್ಮಿಂದ ನಾವು ಫಸ್ಟ್ ಬೇಕೀಗ.
ಈಗ ನೀವು 1/3 ಸದಸ್ಯರು, 11 ಜನ ಸದಸ್ಯರು ಸಹಿ ಹಾಕಿ ಒಂದು ವಿಶೇಷ ಸಭೆ ಕರೀರಿ ಅಂತ ನಂಗೆ ಮನವಿ ಕೊಟ್ಟಾಗ ಕರಿಬೇಕಾದದ್ದು ನಿಮ್ಗೆ ಗೌರವ ಕೊಟ್ಟು ನಂದು ಆದ್ಯ ಕರ್ತವ್ಯ. ನೀವು ಶನಿವಾರ ಮನವಿ ಕೊಟ್ಟಿದ್ರಿ. ಶನಿವಾರ ನಾನು ಇಲ್ಲಾಗಿದ್ದೆ, ಮಾರನೇ ದಿವಸ ಸಂಡೇ, ಸೋಮವಾರ ನನಗೆ ಬಂದು ತಲುಪ್ತು. ಸೋಮವಾರದಿಂದ ಈ ಸೋಮವಾರಕ್ಕೆ 8 ದಿವಸ ಆಯಿತು. ನನ್ನ ಪ್ರಕಾರ 15 ದಿವಸ ಅಧ್ಯಕ್ಷರಿಗೆ ಆ ಒಂದು ವಿಶೇಷ ಸಭೆ ಕರೆಯಕ್ಕೆ ಮನವಿ ಕೊಟ್ಟಾಗ ಅವಕಾಶ ಇರ್ತದೆ. ಈಗ ಸೋಮವಾರಕ್ಕೆ 15 ದಿವಸ ಆಗ್ತದೆ. ಈ ಪ್ರಕರಣ ನ್ಯಾಯಾಲಯದಲ್ಲೂ ಉಂಟು. ಆದ್ರಿಂದ ನಾನು ಸಂಬಂಧಪಟ್ಟಂತ ಕಾನೂನು ತಜ್ಞರಿಗೆ ಒಂದು ಪತ್ರ ಬರ್ತೇನೆ.
ಏನು ಈ ಕೇಸ್ ಹೆಂಗಾಯ್ತು, ಈ ಯಾವ ಹಂತದಲ್ಲಿ ಉಂಟು ಅಂತ ತಿಳಿಸ್ರಿ ಅಂತ. ಅದಕ್ಕೆ ಅವರು ನಾ ಕೊಟ್ಟಿದ್ದ ಪತ್ರಕ್ಕೆ ಇನ್ನೂ ಉತ್ತರ ಅವ್ರು ಬರಲಿಲ್ಲ. ಹೆಚ್ಚಾಗಿ ಇವತ್ತೇ ನಾಳೆ ಬರ್ಬೋದು. ಬಂದ ನಂತರ ನಾನು ಅದು ಪರಿಶೀಲನೆ ಮಾಡಿ ಸಭೆಗಂತೂ ನಿಮ್ಗೆ ಕರಿತೀನಿ. 15 ದಿವಸದೊಳಗೆ ನಿಮ್ಮ ಸಭೆಗೆ ನೋಟಿಸ್ ಅಂತೂ ತಲುಪೋ ಹಾಗೆ ಮಾಡ್ತೀನಿ. ಅದ್ರಲ್ಲಿ ಮುಕ್ತ ಅವಕಾಶನೂ ಕೊಡ್ತೀನಿ. ಸಭೆ ಕರೆಯಲ್ಲ ಅಂತ ನಾನು ಹೇಳಲ್ಲ. ಒಂದು ವೇಳೆ ಅಕಸ್ಮಾತ್ ಆಗಿ ಕರೆದೇ ಕರಿತೀನಿ, ಕರೀದೇ ಇದ್ದರು ನಾನು ಕರೀದಿದ್ರು ನೀವು ಮತ್ತೊಮ್ಮೆ ಉಪಾಧ್ಯಕ್ಷರಿಗೆ ಕೊಟ್ಟು ಅದರಿಂದ 7 ದಿವಸ ನಿಮ್ಗೆ ಅವಕಾಶ ಇರ್ತದೆ ಅವ್ರಿಗೆ ಸಭೆ ಕರೆಯೋಕ್ಕೆ. ಅಲ್ಲಿ ತನಕ ನಾನು ಅವಕಾಶ ಕೊಡಲ್ಲ, ನಾನೇ ಸಭೆ ಕರಿತೀನಿ. ಇಷ್ಟೇ.
ಅಲ್ಲ ಅಧ್ಯಕ್ಷರೇ, ಒಂದು ಮಾತು ಹೇಳಿದೆ, ಸ್ವಲ್ಪ ಪ್ರಕರಣ ಕೋರ್ಟಲ್ಲಿ ಐತೆ ಅಂತ. ಯಾವ ಪ್ರಕರಣ ಕೋರ್ಟಲ್ಲಿ ಐತೆ ಅಂತ ನಮಗಂತೂ ಗೊತ್ತಾಗ್ತಾ ಇಲ್ಲ. ಯಾವ ಪ್ರಕರಣ?
ನೀವು ಚರ್ಚೆ ಮಾಡಕ್ಕೆ ಕೇಳಿದ ವಿಷಯ ಬಗ್ಗೆನೇ
ಅಲ್ಲ, ಅದೇ ಯಾವ ಪ್ರಕರಣ ಕೋರ್ಟಲ್ಲಿ ಉಂಟು? ಯಾರೋ ಬೇಲ್ ತಗೊಳ್ಳೋದು, ಕಳ್ಳರು ಕಾಕರು ಲೋಕಾಯುಕ್ತ ರೇಡ್ ಆದವರು ಪ್ರಕಾರ ಕೋರ್ಟಲ್ಲಿ ಇದ್ರೆ ಅದು ನಗರಸಭೆಗೆ ಸಂಬಂಧಪಟ್ಟಿದ್ದಲ್ಲ.
ಅಲ್ಲಲ್ಲ, ನಾವು ಸಂಬಂಧಪಟ್ಟ
ಅವ್ರ ಪಾಪಕ್ಕೆ ಅವ್ರು ಬೇಲ್ ತಗೊಂತ ಇದ್ದಾರೆ. ಅದು ನಮ್ಮ ಕೋರ್ಟಿಗೆ ಆ ಕೋರ್ಟಿಗೆ ನಮಗೆ ಸಂಬಂಧ ಇಲ್ಲ.
ಅಲ್ಲಲ್ಲ ಅಲ್ಲ, ಆ ವಿಷಯ ಅಲ್ಲ.
ನೀವು ಅದನ್ನ ನೀವು ಇಲ್ಲಿ ಪ್ರಸ್ತಾಪ ಮಾಡಬೇಡಿ.
ನೀವು ಚರ್ಚೆ ಮಾಡಿ ಕೇಳಿದ ವಿಷಯ, ನೀವು ಚರ್ಚೆ ಮಾಡಿ ಕೇಳಿದ ವಿಷಯನೇ ಯಾವ ಸರ್ವೆ ನಂಬರ್ ಕೇಳಿದ್ರಲ್ಲ, ಅದು ನಿಮ್ಗೆ ಗೊತ್ತಿರಾಗ ಅವತ್ತಿಂದ ಇವತ್ತಿನವರೆಗೂ ಆ ಕೋರ್ಟಲ್ಲಿ ನಡೀತಾ ಇರೋಂಥದ್ದು. ನಾನು ಸಂಬಂಧಪಟ್ಟ ಕಾನೂನು ತಜ್ಞರಿಗೆ ಭೇಟಿಯಾಗಿ ಅವ್ರಿಗೆ ನಾನು ಪತ್ರನೂ ಕೊಟ್ಟು ಬಂದೇನೆ, ನನಗೆ ಲಿಖಿತವಾಗಿ ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ ಅಂತ. ಹೆಚ್ಚಾಗಿ ಇವತ್ತು ಬರ್ಬೋದು, ಇವತ್ತೇ ನಾಳೆ.
ಅಧ್ಯಕ್ಷರೇ, ನಿಮಗೆ ನಮ್ಮ ಲೀಗಲ್ ಅಡ್ವೈಸರು, ನಗರಸಭೆ ಲೀಗಲ್ ಅಡ್ವೈಸರು ನಿಮಗೆ ಹೊಸಬ್ರು ಇರ್ಬೋದು, ನಮಗೂ ಬಹಳ ವರ್ಷದಿಂದ ಪರಿಚಯ. ಅವ್ರ ಹತ್ರ ನಾನು ಮಾತಾಡಿದ್ದೀನಿ. ಅವರು ನಿಮಗೆ ಮೀಟಿಂಗ್ ಕರೀರಿ, ಕರೀಲಿಕ್ಕೆ ಯಾವುದೇ ಇದಿಲ್ಲ ಅಂತ ನಿಮ್ಗೆ ಹೇಳಿದಾರೆ. ಇಲ್ಲ ನೀವು ಹೇಳ್ಬಿಡ್ರಿ, ನಾನು ಬೇಕಾದ್ರೆ ಈಗ ಫೋನ್ ಹಚ್ಚಿ ಅವ್ರಿಗೆ ಕಳಿಸ್ತಂತೆ.
ಇಲ್ಲ, ನಾನು ಇಷ್ಟೇ ನಿಮ್ಗೆ ಸ್ಪಷ್ಟ ಹೇಳ್ತಾ ಇದ್ದೇನೆ.
ಹಾ,
ನಾನು ಅವ್ರ ಹತ್ರ ಕೇಳಿದ್ದೇನೆ, ನನಗೆ ಲಿಖಿತವಾಗಿ ಮಾಹಿತಿ ಬೇಕು. ಈಗ ನಿಮಗೆ ಸಭೆ ಕರೆದು ನಾನು ಅದ್ರ ಬಗ್ಗೆ ಮಾಹಿತಿ ಕೊಡ್ಬೇಕಂದ್ರೆ ನಮಗೂ ಗೊತ್ತಿರ್ಬೇಕಲ್ಲ. ಲಿಖಿತವಾಗಿ ಮಾಹಿತಿ ಬೇಕಾಗಿದ್ರೆ ನಂಗೆ ಲಿಖಿತವಾಗಿ ಯಾವ ಹಂತದಲ್ಲಿ ಉಂಟು ಕೇಸ್ ಇವತ್ತನ್ನ ಕೊಡ್ರಿ ಅಂತ ನಾನು ಅವ್ರಿಗೆ ಹೇಳಿದ್ದೇನೆ. ಇವತ್ತು ನಾಳೆ ಬರ್ಬೋದು ಅನ್ಕೊಂಡಿದ್ದೇನೆ. ಅದು ಬಂದ ತಕ್ಷಣ ನಾನು ಪರಿಶೀಲನೆ ಮಾಡಿ ಸಭೆ ಕರಿ ನೋಟಿಸನ್ನು ಕಳಿಸ್ತೇನೆ. ನಾನು ಇದ್ರ ಬಗ್ಗೆ ಸ್ಪಷ್ಟ ಹೇಳ್ತಾ ಇದ್ದೇನೆ, ಮತ್ತೆ ಯಾವುದೇ ಉದ್ದೇಶ ಇಲ್ಲ. ನಿಮಗೆ ನೀವೊಂದು ಸದಸ್ಯರು ನನ್ನ ಹತ್ರ ಮನವಿ ಮಾಡಿದ್ರೆ ನಾನು ಕರೀಲೇಬೇಕು, ಉದ್ದೇಶ ಇಷ್ಟೇ. ಇದಕ್ಕೆ ನೀವು ಕಾಲಾವಕಾಶ ಕೊಡಬೇಕು.
ಅಲ್ಲ ಅಧ್ಯಕ್ಷರೇ,
ಅಲ್ಲ, 15 ದಿವಸ 15 ದಿವಸ ಟೈಮ್ ಬಂದಿದೆ ಅಧ್ಯಕ್ಷರು. ಮುನ್ಸಿಪಲ್ ಆ್ಯಕ್ಟಲ್ಲಿ ತುರ್ತು ಸಭೆ 24 ಅವರ್ಸ್ ಗಂಟೆ ಕರಿಬೇಕಂತ ಉಂಟು. ಇದು ಅವಕಾಶ ಇದೆ, 15 ದಿವಸನೇ ಅಂತಿಲ್ಲ.
ತುರ್ತು ಸಭೆಗಿದೆ, ಆದ್ರೆ
ಅಲ್ಲಲ್ಲ, ಈಗ ನಾವು ಕರೀತಾ ಇದ್ದೇವೆ.
ಅಲ್ಲ ಅಧ್ಯಕ್ಷರೇ, ಎಲ್ಲಾ ಕಾಯ್ದೆ ಪ್ರಕಾರನೇ ನಿಮ್ಮ ಆಡಳಿತ ನಡೀಬೇಕು ಅಂತಿದ್ರೆ ನೀವು ಅದೇ ರೀತಿ ನಡೆಸಿ. ನಿಮ್ಗಂದ್ರೆ ಈಗ ಅಲ್ರಿ, ಈ ನಮ್ನಿ ಊರ್ ಜನ
ಏನ ಸ್ಥಳೀಯ ಸಂಸ್ಥೆ ಒಳಗೆ ಒಂದು ಸ್ಥಳೀಯ ಸಂಸ್ಥೆ ಒಳಗೆ ಏನಾದರೂ ಒಂದು ಅವಕಾಶ ಇದ್ದರೆ ನಾವು 12 ಗಂಟೆ ರಾತ್ರಿಗೂ ಮೀಟಿಂಗ್ ಮಾಡಿದ್ದು ಇದೆ, ಅವಕಾಶ ಇದೆ.
ಕರಿಬೋದು.
ಆದರೆ
ನೋಟಿಸ್ ನೀಡಿದ್ರೂ ಮೀಟಿಂಗ್ ಕರೆಯದೇ ಇರಲು ಯಾವ ಶಕ್ತಿ ಕಾರಣ? ಅಧ್ಯಕ್ಷರಿಗೆ ಯಾವ ಕಚೇರಿಯಿಂದ ನಿರ್ದೇಶನ ಇದೆ? ವಿರೋಧ ಪಕ್ಷವಾಗಿ ನಮಗೆ ಜವಾಬ್ದಾರಿ ಇದೆ. ಬಿಜೆಪಿ ಭ್ರಷ್ಟಾಚಾರಿಗಳ ಜೊತೆ ಶಾಮೀಲಾಗಿರುವ ಕಾರಣ ಈ ರೀತಿ ವಿಳಂಬ ಮಾಡಲಾಗ್ತಾ ಇದೆ. ಶೀಘ್ರ ಮೀಟಿಂಗ್ ನಡೆಸದೆ ಹೋದಲ್ಲಿ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ಪ್ರದೀಪ್ ಶೆಟ್ಟಿ ಎಚ್ಚರಿಕೆ ನೀಡಿದರು.
ಶಿರಸಿ ನಗರಸಭೆಯ ಬ್ರಹ್ಮಾಂಡ ಭ್ರಷ್ಟಾಚಾರದ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟು ಪೈಪ್ಲೈನ್ ಕಳ್ಳತನ ಇರ್ಬೋದು, ಲೋಕಾಯುಕ್ತ ದಾಳಿ ಇರ್ಬೋದು, ಅದ್ರ ಬಗ್ಗೆ ಸುದೀರ್ಘ ಚರ್ಚೆ ಆಗಬೇಕು. ಆ ವಿಷಯ ಎಲ್ಲ ಸದಸ್ಯರ ಗಮನಕ್ಕೆ ಬರಬೇಕು ಮತ್ತು ಸಾರ್ವಜನಿಕರಿಗೆ ಅದರ ಮೂಲಕ ಗೊತ್ತಾಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಶಿರಸಿ ನಗರಸಭೆಯ ವಿರೋಧ ಪಕ್ಷದ ಕಾಂಗ್ರೆಸ್ ಸದಸ್ಯರು ಅಧ್ಯಕ್ಷರಿಗೆ ಒಂದು ಮನವಿ ಕೊಟ್ಟಿದ್ವಿ. 19ನೇ ತಾರೀಕಿಗೆ ಒಂದು ವಿಶೇಷ ಸಾಮಾನ್ಯ ಸಭೆ ಕರೆದು ಅದರ ಬಗ್ಗೆ ಚರ್ಚೆ ಮಾಡಬೇಕು ಅಂತೇಳಿ. ಆದರೆ ಮಾನ್ಯ ಅಧ್ಯಕ್ಷರು ಈವರೆಗೆ ಸಭೆಯನ್ನು ಕರೀದೆ ಕಾಲಹರಣ ಮಾಡ್ತಾ ಮುಂದೂಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಮುನ್ಸಿಪಲ್ ಕಾಯ್ದೆ ಪ್ರಕಾರ ಮುಂದಿನ ಹಂತ ಅಂದರೆ ಅದೇ ಅರ್ಜಿಯನ್ನು, ಅದೇ ಅರ್ಜಿ ಅಥವಾ ನೋಟಿಸನ್ನು ಉಪಾಧ್ಯಕ್ಷರಿಗೆ ಕೊಡಬೇಕಾಗ್ತದೆ. ಆ ನೋಟಿಸನ್ನು ಇವತ್ತು ನಾವು ಉಪಾಧ್ಯಕ್ಷರಿಗೆ ಕೊಡಲಿಕ್ಕೆ ಬಂದು ಕೊಟ್ಟು ಅಧ್ಯಕ್ಷರು ಅದನ್ನು ಚರ್ಚೆ ಮಾಡಿದ್ವಿ. ಅಧ್ಯಕ್ಷರು ಅವರ ಮಾತಾಡ್ತಾ ಹೇಳ್ತಾರೆ, ನಾನು ಲೀಗಲ್ ಒಪಿನಿಯನ್ ಕೇಳಿದ್ದೀನಿ, ನನಗೆ ಆ ಪ್ರಕರಣದ ಬಗ್ಗೆ ಮಾಹಿತಿ ಇಲ್ಲ, ಲೀಗಲ್ ಒಪಿನಿಯನ್ ಕೇಳಿದ್ದೀನಿ, ಲೀಗಲ್ ಒಪಿನಿಯನ್ ಬಂದ ಮೇಲೆ ನಾನು ಮೀಟಿಂಗ್ ಮಾಡ್ತೀನಿ ಅಂತ ಹೇಳ್ತಾರೆ. ಇದು ಬಾಲಿಶವಾದ ಉದ್ದಟತನದ ಹೇಳಿಕೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಒಂದು ಸಂಸ್ಥೆಯ ಅಧ್ಯಕ್ಷರು ಮುಖ್ಯಸ್ಥರು ಅಂತ ಆದ್ಮೇಲೆ ಇಲ್ಲ ಅದರ ಆಗು ಹೋಗುಗಳನ್ನ, ಅದರ ಸಂಪೂರ್ಣ ವಿವರವನ್ನ ಇವರು ತನಗೆ ತಿಳಿವಳಿಕೆ ಇಲ್ಲ ಅಂತ ಹೇಳೋದು ಇವರ ಒಂದು ಉದ್ದಟತನದ ಬಾಲಿಶತನದ ಮಾತು ಅಂತ ಹೇಳಲಿಕ್ಕೆ ಬಯಸ್ತಾ, ಅಧ್ಯಕ್ಷರು ಮೀಟಿಂಗ್ ಕರೀದೇ ಇರಲಿಕ್ಕೆ ಯಾವ ಶಕ್ತಿ ಕಾರಣನೋ ಗೊತ್ತಿಲ್ಲ, ಅಥವಾ ಎಲ್ಲಿ ಯಾವ ಆಫೀಸಿಂದ ಅವರಿಗೆ ಒಂದು ಡೈರೆಕ್ಷನ್ ಬರ್ತಾ ಉಂಟು ಮೀಟಿಂಗ್ ಕರಿಬೇಡ್ರಿ, ಮತ್ತೊಂದು ಮಾಡಬೇಡ್ರಿ ಅಂತ. ಯಾಕಂದ್ರೆ ಇವತ್ತೇ ಎಲ್ಲ ಶಿರಸಿ ನಗರದ ನಾಗರಿಕರು ಎಲ್ಲ ಸದಸ್ಯರ ಮೇಲೂ, ಎಲ್ಲ 31 ಸದಸ್ಯರ ಮೇಲೂ, ನಾಮಿನೇಷನ್ ಸದಸ್ಯರ ಮೇಲೂ, ಎಲ್ಲರ ಮೇಲೂ ಬೆಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಇದೇನು ನಗರಸಭೆ ಅಂದರೆ ಏನು ಭ್ರಷ್ಟಾಚಾರದ ಹಾವಳಿ ಅಂತೇಳಿ. ಇದು ಅವರಿಗೆಷ್ಟು ಆಡಳಿತದಲ್ಲಿ ಅಧಿಕಾರ ನಡೆಸ್ತಾ ಇದ್ದಾರೋ ಅಷ್ಟೇ ಜವಾಬ್ದಾರಿ ನಮ್ಮ ವಿರೋಧ ಪಕ್ಷದ ಸದಸ್ಯರಿಗೂ ಕೂಡ ಇದೆ. ಯಾಕಂದರೆ ನಾವು ಸಾರ್ವಜನಿಕರಿಗೆ ಉತ್ತರ ಕೊಡುವ ಸ್ಥಾನದಲ್ಲಿದ್ದೀವಿ. ಆ ಕಾರಣಕ್ಕಾಗಿ ಅವರು ನಾವು ಮೀಟಿಂಗ್ ಕರೀಲಿಕ್ಕೆ ನೋಟಿಸ್ ಕೊಟ್ಟಿದ್ವಿ, ಅವರು ಇವರಿಗೆ ಕರೆದಿಲ್ಲ. ಅವರ ಈ ಭ್ರಷ್ಟಾಚಾರಿಗಳ ಜೊತೆ ಬಿಜೆಪಿ ನಗರಸಭೆ ಆಡಳಿತ ಶಾಮೀಲಾಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ, ಅವರು ಮೀಟಿಂಗ್ ಕರೆದ್ರೆ ಚರ್ಚೆಯಾಗಿ ಎಲ್ಲಿ ತಮ್ಮದೆಲ್ಲ ಹಗರಣಗಳು, ಪ್ರಕರಣಗಳು, ಶಾಮೀಲಾತಿಗಳೆಲ್ಲ ಜನರ ಮುಂದೆ ಬರ್ತದೆ, ಜನರಿಗೆ ಗೊತ್ತಾಗ್ತದೆ ಅನ್ನೋ ದೃಷ್ಟಿಯಿಂದ ಅವ್ರು ಮೀಟಿಂಗ್ ಕರೀತಾ ಇಲ್ಲ. ಮುಂದಿನ ದಿವಸಗಳಲ್ಲಿ ಉಪಾಧ್ಯಕ್ಷರು ಮೀಟಿಂಗ್ ಕರೆದಿದ್ರೆ ನಾವು ಎಲ್ಲ ಸದಸ್ಯರು ಹಾಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರ ಜೊತೆ ಉಗ್ರ ಹೋರಾಟಕ್ಕೆ ನಾವು ನಾಂದಿ ಹಾಡ್ತೀವಂತ ನಾವು ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈ ವೇಳೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ಮಾತನಾಡಿ, ನೋಟಿಸ್ ನೀಡಿ 8 ದಿನಗಳು ಕಳೆದಿವೆ. ಆದರೆ ಅಧ್ಯಕ್ಷರಿಗೆ 15 ದಿನಗಳ ಕಾಲ ಸಮಯಾವಕಾಶ ಇರಲಿದೆ. ನಾನು ಇತ್ತೀಚೆಗೆ ನಡೆದ ಘಟನೆಗಳು ಯಾವ ಹಂತದಲ್ಲಿದೆ ಎಂದು ತಿಳಿದುಕೊಳ್ಳಲು ಕಾನೂನು ಸಲಹೆ ಪಡೆಯಲು ಮುಂದಾಗಿದ್ದೇನೆ. ಲಿಖಿತವಾಗಿ ಕಾನೂನು ಸಲಹೆಗೆ ಪತ್ರ ಬರೆದಿದ್ದೇನೆ. ಕಾರಣ ಸ್ವಲ್ಪ ಸಮಯ ನೀಡಬೇಕು ಎಂದು ವಿನಂತಿ ಮಾಡಿದರು. ಈ ವೇಳೆ ಅಧ್ಯಕ್ಷರು ಸಭೆ ಕರೆಯದ ಹಿನ್ನೆಲೆಯಲ್ಲಿ ನಗರಸಭೆಯ ಉಪಾಧ್ಯಕ್ಷರಿಗೆ ಕಾಂಗ್ರೆಸ್ ಸದಸ್ಯರು ನೋಟಿಸ್ ನೀಡಿ ಸಭೆ ಕರೆಯಲು ಒತ್ತಾಯಿಸಿದರು. ಅಧ್ಯಕ್ಷರಿಗೆ ಸಭೆ ಕರೆಯಲು ಮನಸ್ಸಿಲ್ಲದ ಕಾರಣ ಉಪಾಧ್ಯಕ್ಷರಿಗೆ ಸಭೆ ಕರೆಯಲು ವಿನಂತಿಸಲಾಗಿದೆ ಎಂದು ಪ್ರದೀಪ್ ಶೆಟ್ಟಿ ತಿಳಿಸಿದರು.
ಲೀಗಲ್ ಒಪಿನಿಯನ್ ಕೇಳಿದ್ರೆ
ನಾ ಸಭೆ ಕರೆಯಲ್ಲ ಅಂತ ಹೇಳ್ತಾ ಇಲ್ಲ. ಅದು ಲೀಗಲ್ ಕಾನೂನಿನ ಅಡಿಯಲ್ಲಿ ಇರೋದ್ರಿಂದ ನಮಗೂ ಯಾವ ಹಂತದಲ್ಲಿ ಕೇಸ್ ಇದೆ ಗೊತ್ತಿಲ್ಲ.
ಈಗ ಸದಸ್ಯರೇ, ಮಾನ್ಯ ಸದಸ್ಯರುಗಳೇ, ಅಧ್ಯಕ್ಷರಿಗೆ ಇಲ್ಲಿ ಮೀಟಿಂಗ್ ಕರೀಲಿಕ್ಕೆ ಮನಸ್ಸಿಲ್ಲ.
ಇದು ಪ್ರದೀಪ್ ಅವ್ರೆ, ಒಂದು ನಿಮಿಷ.
ಅವ್ರ ಧೋರಣೆಯಿಂದ ಸ್ಪಷ್ಟ ಗೊತ್ತಾಗ್ತದೆ.
ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, ನನಗೆ ಅವಕಾಶ, ನನಗೂ 15 ದಿವಸ ಉಂಟು.
ನಾವು ಇವತ್ತೇ ಉಪಾಧ್ಯಕ್ಷರಿಗೆ ಒಂದು ಅರ್ಜಿ ಕೊಡೋಣ, ಅವರು ಕರೀತಾರೆ ಕರೀಲಿ, ಇಲ್ಲ ಅಂದ್ರೆ ಮುಂದಿನ
ಆಕ್ಟ್ ಪ್ರಕಾರ 15 ದಿವಸ ನನ್ಗೆ ಅವಕಾಶ
ಮತ್ತೊಂದು ವಿಚಾರ
ನಾವು ಮಾಡೋಣ.
ಸಭೆ ಕರೆಯಕ್ಕೆ.
ಅಧ್ಯಕ್ಷರು, ಮತ್ತೊಂದು ವಿಚಾರ ಹೇಳ್ತೇನೆ ನಿಮ್ಗೆ. ನಾವು ಪರ್ಟಿಕ್ಯುಲರ್ ಆಗಿ ಅದೇ ವಿಷಯಕ್ಕೆ ಚರ್ಚೆ ಮಾಡ್ತೇವೆ ಅಂತ ನಿಮ್ಗೆ ನಾವೇನು ಇದು ಮಾಡಿಲ್ಲ, ಮೆನ್ಷನ್ ಆಗದೆ.
ಅದ್ರಲ್ಲಿ ಮೆನ್ಷನ್ ಆಗದೆ. ಹಾ.
ಮತ್ತೊಂದು ವಿಷಯ, ನಮ್ದು ಈಗ ಸಮಸ್ಯೆ ಸುಮಾರು ತುಂಬಾ ದಿನ ಆಯ್ತು, ಮೀಟಿಂಗು ಆಗಿಲ್ಲ ನಗರಸಭೆಯಲ್ಲಿ. ನಮ್ದು ತುಂಬಾ ಸಮಸ್ಯೆ ಉಂಟು, ನಾವು ಮಾತಾಡ್ಕೋಬೇಕು.
ಹೌದು,
ಅದ್ರ ವಿಷಯದಲ್ಲೂ ಒಂದು ಮೀಟಿಂಗ್ ಕರ್ರಿ.
ಎಲ್ಲ ವಿಷಯ ಸೇರೆ ಕರಿತೇನೆ, ಎಲ್ಲ ಸೇರೆ ನಾ ಮುಂದಿನ ವಾರದಲ್ಲಿ ಸಾಮಾನ್ಯ ಸಭೆನೇ ಕರಿತೇನೆ.
ಯಾಕಂದ್ರೆ ನಮ್ಗೆ ಕೇಳ್ರಿ ಅಧ್ಯಕ್ಷರು, ನಾವು ಒಂದ್ಸಲ ಮಾತು ಮುಗಿಸ್ಕೊಂತೇನೆ, ಒಂದ್ ನಿಮಿಷ ಮಾತಿಗೆ ಅವಕಾಶ ಕೊಡ್ರಿ.
ತಮಗೆಲ್ಲ ಅವಕಾಶ ನಾನು ಹೇಳಿದ್ದೇನೆ, ಅರ್ಧ ತಾಸಿನ ಒಂದ್ ತಾಸು ಅವಕಾಶ ಕೊಡ್ತೇನೆ.
ಈಗ ನಾವು ಮಾತು ಮುಗಿಸ್ಕೊಂಡು ನೀವು ಮಾತಾಡ್ರಿ, ಏನ್ ಬೇಕೋ ಉತ್ತರ ಕೊಡ್ರಿ, ನಾ ತಗೊಂತೇನೆ. ಅದು ಏನ್ ಹೇಳ್ತೇನೆ ಅಂದ್ರೆ, ಈಗ ನಾವು ಕೊಟ್ಟಿಗೆ ತುಂಬಾ ದಿನ ಆಯ್ತು, ನೀವು ಈಗ ಲೀಗಲ್ ಅಡ್ವೈಸರ್ಗೆ ಅದು ಇದು ಹೋಗ್ತೀರ ಅಂತ ಹೇಳಿಕತ್ತೀರಿ, ಅದು ನಿಮ್ದು ಕರ್ತವ್ಯ. ಅದು ನಮ್ದು ಕರ್ತವ್ಯ ಏನು, ನೀವು ಮಾಡ್ಲಿಲ್ಲ ಒಂದು ವಾರದಲ್ಲಿ ನಾವು ಬಂದು ಕೇಳೋದು ನಮ್ಮ ಕರ್ತವ್ಯ. ನಾವು ಅದಕ್ಕಾಗಿ ನಮ್ಮ ಅಧ್ಯಕ್ಷರಿಗೆ ತಗೊಂಡು ಬಂದಿದ್ದೇವೆ, ಮಾತಾಡ್ಲಿಕತ್ತೇವೆ. ಮತ್ತೊಂದು ವಿಷಯ ಅಂದ್ರೆ, ನಮ್ಗೆ ತುಂಬಾ ವಿಷಯ ಉಂಟು ಚರ್ಚೆ ಮಾಡುವಂಥದ್ದು, ಇದೇ ಒಂದು ವಿಷಯ ಅಲ್ಲ, ತುಂಬಾ ವಿಷಯ ಉಂಟು ನಮ್ಗೆ ಈಗ. ಯಾಕಂದ್ರೆ ಸಮಯ ಜಾಸ್ತಿ ಇಲ್ಲ ನಮ್ಮ ಹತ್ರ, 3ರಿಂದ 4 ತಿಂಗಳು ಇರ್ಬೋದು, 3 ತಿಂಗಳು ಇರ್ಬೋದು, ಅದ್ರಾಗ 2 ತಿಂಗಳ ಅಷ್ಟ್ರೊಳಗೆ ನಮ್ದೆಲ್ಲ ಸಮಸ್ಯೆ ಬಗೆಹರಿಸ್ಕೋಬೇಕು. ಆದಷ್ಟು ಬೇಗ ನಮ್ಮ ಮೀಟಿಂಗ್ ಕರೀರಿ.
ಈಗ ನಾನು ಕರೀತೆ ಕೊಡ್ತೇನೆ, ಅದು ನಿಮಗೆ ತಿಳಿಸ್ಬೇಕು.
ಇದು ಅಧ್ಯಕ್ಷರು ಒಂದ್ ನಿಮಿಷ, ಈಗ ಪೇಪರ್ನಲ್ಲಿ ಈಗ ಆಲ್ರೆಡಿ ಅಲ್ಲ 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 ಅಲ್ಲ, ನಾನು ನಿಮ್ಗೆ ಹೇಳ್ತಾ ಇರೋದು ಕೇಳ್ಕೊಡ್ರಿ, ನೀವು ಹೇಳ್ರಿ, ಆಮೇಲೆ ಉತ್ತರ ಕೊಡ್ರಿ.
ಈ ಕೇಸು ಕೆಲವು ಒಬ್ಬೊಬ್ರು ಮಧುಮಿಲ್ಲ ಊಹಾಪೋಹ ಹೇಳ್ಕೊಂಡು ಹೋದ್ರೆ ಆಗಲ್ಲ. ಹಾ,
ನಾನು ಉತ್ತರ ಕೊಡ್ಬೇಡ ಅಂತ ನಿಮ್ಗೆ ಹೇಳ್ತಾ ಇಲ್ಲ. ಈಗ ಅಲ್ಲ, ಈಗ ಹಂಗಾರೆ ಪೇಪರ್ನವರೆಲ್ಲ ಸುಳ್ಳು ಹೇಳ್ತಾರ ಅಥವಾ ಮೀಡಿಯಾದವ್ರು ಸುಳ್ಳು ಹೇಳ್ತಾರ, ಸೋಷಿಯಲ್ ಮೀಡಿಯಾದವ್ರು ಸುಳ್ಳು ಹೇಳ್ತಾರ?
ಹಂಗೆಲ್ಲ ಹೇಳ್ತಾರೆ. ಕೇಸ್ ಯಾವ ಹಂತದಲ್ಲಿ ಉಂಟು ಅಂತ,
ಅಲ್ಲ, ಹಂತದಲ್ಲಿ ಏನು ಉಂಟು, ಆರೋಪಿಗಳು ಯಾರು ಏನು ಅಂತೇಳಂತೂ ಪಬ್ಲಿಕ್ನಲ್ಲಿ ಎಲ್ಲರದ್ದು ಪ್ರಸ್ತಾವನೆ ಆಗಿದೆ.
ನಾವ್ ಯಾವ ರೀತಿ ಮಾಡ್ಬೋದು, ಯಾವ ಹಂತದಲ್ಲಿ ಉಂಟು ಅಂತ ನಾನು ಕೇಳಿದ ಮಾಹಿತಿ
ಅದು ಅದ್ರ ವಿಚಾರದಲ್ಲಿ ನಾವು ಚರ್ಚೆನೂ ಮಾಡ್ಬೇಕಂತೇಳಿ ನಮ್ಮ ಈಗೇನು ಅಧ್ಯಕ್ಷರಿದ್ದಾರೆ ಅವ್ರು ಅದ್ರ ಸಲುವಾಗಿ ನಿಮ್ ಮೀಟಿಂಗ್ ಕರೆ ಅಂದ್ರು.
ಮಾಡೋಣ. ನಾ ಕರೆಯಲ್ಲ ಅಂತ ಇಲ್ಲಲ್ಲ,
ಅವ್ರು ನಿರಪರಾಧಿ ಆಗ್ಲಿ ಏನೇ ಬೇಕಾರಾಗಿರ್ಲಪ್ಪ, ನಮ್ಮ
ಇದು ಲೀಗಲ್ ಒಳಗೆ ಐತೆ ಅಂದ್ರಲ್ಲ, ಇದು ನಾವು ಸಭೆ ಸಾಮಾನ್ಯ ಸಭೆಗೆ ತಗೊಂಡಿದಾರಲ್ಲ ನಾವು ವಿಷಯ ಇದರ ಬಗ್ಗೆ.
ನಾವು ಹಂತದಲ್ಲಿ ಉಂಟು ಅಂತ ನಾವು ಅಲ್ಲ, ನಿಮಗೀಗ ಆ ಚರ್ಚೆ ಮಾಡಕ್ ಆ ವಿಷಯ
ಈ ಚರ್ಚೆ ಈ ಸರ್ವೆ ನಂಬರ್ ಸಾಮಾನ್ಯ ಸಭೆ ಒಳಗೆ ತಗೊಂಡಿದ್ರು, ಮತ್ತೆ ಈ ಕೋರ್ಟ್ ಒಳಗೆ ಇದ್ದದ್ದು ಅದು
ಅಲ್ಲ, ಕೇಸ್ ಯಾವ ಹಂತದಲ್ಲಿ ಉಂಟು, ಕೇಸ್ ಯಾವ ಹಂತದಲ್ಲಿ ಉಂಟು ಈಗ ನೀವು ಅಲ್ಲ, ಅವ್ರು ಹೇಳ್ತಾರೆ ನಮ್ಮವರು ನಮ್ಮ ಪರವಾಗಿ ಆಗಿದೆ ಅಲ್ಲ, ಅವರು ನಮ್ಮ ಪರವಾಗಿ ಆಗದೆ ಅಂತಾರೆ, ನಮ್ಮವರು ನಮ್ಮ ಪರವಾಗಿ ಆಗಿದೆ ಅಂತಾರೆ.
ಕೇಸ್ ನಿಕಾಲಿ ಆಗಿತ್ತಂತ ಹೇಳಿದ್ರಲ್ಲ, ಹೇಳಿ ಆಯ್ತು. ನಮ್ಮ ಸಾಮಾನ್ಯ ಸಭೆ ಒಳಗೆ ಅದು ತೆರವು ಮಾಡ್ಬೇಕಂತ ಹೇಳಿ ಚರ್ಚೆ ಆಗಿತ್ತಲ್ಲ.
ಏನಂತ ಒಂದ್ ನಮ್ಗೆ ಕರೆಕ್ಟ್ ಆಗಿ ಮಾಹಿತಿ ಬೇಕಲ್ಲ. ಈಗ ಯಾರು ಹೇಳಿದ್ ಸತ್ಯ ಅಂತ ಗೊತ್ತಾಗಬೇಕಂದ್ರೆ ಲಿಖಿತವಾಗಿ ಕೊಡ್ರಿ ಅಂದೇನೆ. ನಾವು ಓರಲ್ಲಿ ನಾ ಕೇಳ್ಕೊ ಬಂದೇನೆ.
ಯಾಕಂದ್ರೆ ಎಲ್ಲ ಈಗ ನೋಡಿ, ನಾವು ವಿರೋಧ ಪಕ್ಷದವರು ಏನು ಮಾತಾಡ್ತಾ ಇಲ್ಲ, ಅವರು ಶಾಮೀಲಿದ್ದಾರೆ ಅನ್ನೋದು ಪೇಪರ್ ಒಳಗೆ ಬರ್ತಾ ಇದೆ.
ನಾನ್ ಸಭೆ ಕರಿತೇನೆ.
ಅದಕ್ಕಾಗಿ ನಾವು ಧ್ವನಿ ಎಬ್ಬಿಸ್ಬೇಕು. ಇಲ್ಲಿ ಇಲ್ಲ ಇಲ್ಲ ಅಂದ್ರೆ ನಾವು ಶಾಮೀಲಿದ್ದಾರೆ ಇದಕ್ಕೆ ಅನ್ನೋದು ನಾವು ಧ್ವನಿನೇ ಎತ್ತೋದಿಲ್ಲ.
ಈಗ 15 ದಿವಸ ಟೈಮ್ ಉಂಟು.
ಆಡಳಿತ ಪಕ್ಷ ವಿರುದ್ಧ ನಾವು ವಿರೋಧ ಪಕ್ಷದವರು ಧ್ವನಿನೇ ಎತ್ತೋದಿಲ್ಲ ಅನ್ನೋದು ಬರ್ತಾ ಇದೆ.
ಅಲ್ಲ, ಈಗ ಕೆಲವೊಂದು ವಿಚಾರ ಬೇಡ. ಈಗ ನೀವೇ ನಮ್ ಜಾಗದಾಗಿದ್ದು, ನಾವೇ ನಿಮ್ ಜಾಗದಾಗ ಇದ್ರೆ ನೀವ್ ಏನ್ ಮಾಡ್ಬಿಡ್ತೀರ ಹೇಳ್ರಿ?
ರಾಜೇಶ್ ಅವ್ರಿಗೆ ಕರೀರಿ, ಅವರಿಂದ ಉತ್ತರ ಬರುತ್ತೆ ಕೇಳಿ. ರಾಜೇಶ್ ಪವಾರ್ ಅವ್ರಿಗೆ.
ಅಲ್ಲ, ಏನ್ ಮಾಡ್ತಿದ್ರಿ ಹೇಳ್ರಿ ನೀವು? ಹಾ?
ಇನ್ನು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ರಮಾಕಾಂತ್ ಭಟ್, ಸ್ಥಾಯಿ ಸಮಿತಿ ಅಧ್ಯಕ್ಷ ರಾಘವೇಂದ್ರ ಶೆಟ್ಟಿ, ಸದಸ್ಯರಾದ ಮಧುಕರ್ ಬಿಲ್ಲವ, ದಯಾನಾಯಕ್, ಖಾದರ್ ಆನ್ವಟ್ಟಿ, ವನಿತಾ ಶೆಟ್ಟಿ, ಶೀಲು ಬ್ಲೇಜ್ವಾಜ್ ಸೇರಿದಂತೆ ಅನೇಕರು ಹಾಜರಿದ್ದರು.